ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತುಂಬಾ ಟೇಸ್ಟಿಯಾಗಿ, ಡಿಫ್ರೆಂಟಾಗಿ, ಆರೋಗ್ಯಕರವಾಗಿ ಮಾಡುವಂಥ ಒಂದು ಒಳ್ಳೆಯ ರೆಸಿಪಿನ ತೋರಿಸ್ತಾ ಇದ್ದೀನಿ. ಹಾಗೆ ಲಕ್ಷ್ಮಿ ಅನ್ನೋಳು ಮನೇಲಿದ್ದಾಗ ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ತನ್ನಿತ್ತಾನೆ ಮನೇಲಿ ಯಾವಾಗಲೂ ಸಮೃದ್ಧವಾಗಿರುತ್ತೆ ಅನ್ನೋದು ಎಲ್ಲರ ನಂಬಿಕೆ. ಅಂಥ ಲಕ್ಷ್ಮಿನ ನಾವು ಯಾವ ರೀತಿ ಎಲ್ಲ ಒಲಿಸ್ಕೋಬೋದು, ಏನು ಮಾಡಿದ್ರೆ ನಮಗೆ ಲಕ್ಷ್ಮಿ ಒಲಿತಾಳೆ, ಶಾಶ್ವತವಾಗಿ ನಮ್ಮನೇಲಿ ಯಾವ ರೀತಿ ಒಂದು ಲಕ್ಷ್ಮಿ ನಗ್ನಗ್ತಾ ಇರಬೇಕು, ನಾವು ಮನೆ ಸಮೃದ್ಧವಾಗಿ ಯಾವ ರೀತಿ ಇರಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈ ಎಲ್ಲ ಮಾರ್ಗಗಳನ್ನು ನೀವು ಆಚರಿಸ್ತಾ ಬಂದರೆ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಅನ್ನೋಳು ನಗ್ನಗ್ತಾ ಇರ್ತಾಳೆ ಅನ್ನೋದು ಹಲವಾರು ಮಹಾನ್ ವಿದ್ವಾನ್ ಪಂಡಿತರಿಂದ ಹೇಳಲ್ಪಟ್ಟಿರ್ತಕ್ಕಂಥದ್ದು. ಹಾಗಾದರೆ ಆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕೂ ಮೂಲ ಗಣೇಶ. ಸೊ ಅಂಥ ವಿಘ್ನ ನಿವಾರಕನನ್ನು ಫಸ್ಟು ನಾವು ಯಾವುದೇ ಒಂದು ಕೆಲಸ ಶುರು ಮಾಡೋದಾಗಲಿ ಅಥವಾ ಒಂದು ಪೂಜೆ ಪುನಸ್ಕಾರಗಳಲ್ಲಾಗಲಿ ಪ್ರತಿಯೊಂದು ಕಾರ್ಯದಲ್ಲೂ ನಾವು ಫಸ್ಟು ಪೂಜೆ ಮಾಡಬೇಕಾಗಿರ್ತಕ್ಕಂಥದ್ದು ಗಣೇಶನನ್ನು. ಸೊ ಇಂಥ ವಿಘ್ನ ನಿವಾರಕನನ್ನು ಫಸ್ಟು ನೆನೆಸ್ಕೊಂಡು ಪೂಜೆ ಮಾಡೋದ್ರಿಂದ ಎಲ್ಲ ವಿಘ್ನಗಳು ಸಹ ನಿವಾರಣೆಯಾಗುತ್ತೆ ಅನ್ನೋದು ಎಲ್ಲರ ಒಂದು ನಂಬಿಕೆ. ಹಾಗಾಗಿ ಫಸ್ಟು ಎಲ್ಲರೂ ಮಾಡ್ತಕ್ಕಂಥದ್ದು ಸೊ ವಿಘ್ನ ನಿವಾರಕನ ಒಂದು ಪೂಜೆನ ಮಾಡೋದ್ರಿಂದ ಹಲವಾರು ಪುಣ್ಯಗಳು ಲಭಿಸುತ್ತೆ ಅನ್ನೋದು, ಯಶಸ್ಸು ಕಾಣುತ್ತೆ ಅನ್ನೋದು ನಂಬಿಕೆ. ಹಾಗೆ ಫಸ್ಟು ನಾವು ಲಕ್ಷ್ಮಿನ ಹೋಲಿಸ್ಕೋಬೇಕು. ಲಕ್ಷ್ಮಿ ನಮ್ಮ ಮನೇಲಿ ಯಾವಾಗಲೂ ಇರಬೇಕು ಅಂದರೆ ನಾವು ದೀಪಾರಾಧನೆಯನ್ನು ಮಾಡಬೇಕಾಗತ್ತೆ. ಸೊ ಅಂಥ ಒಂದು ದೀಪಾರಾಧನೆ ಯಾವ ರೀತಿ ಮಾಡೋದು ಅಂದರೆ ನಾವು ಫಸ್ಟು ದೀಪ ಹಚ್ಚೋ ಸ್ಥಾನನ ಸ್ವಚ್ಛಗೊಳಿಸ್ಕೋಬೇಕು. ಅದರಲ್ಲೂ ಹಸುವಿನ ತುಪ್ಪದಿಂದ ದೀಪನ ಹಚ್ಚಿದ್ರೆ ಹಲವಾರು ಪುಣ್ಯಗಳು ನಮಗೆ ಲಭಿಸುತ್ತೆ ಅನ್ನೋದು ಒಂದು ನಂಬಿಕೆ. ದೀಪ ಹಚ್ಚೋ ಜಾಗನ ಸ್ವಚ್ಛಗೊಳಿಸ್ಕೊಂಡು ಅದ್ರ ಮೇಲೆ ರಂಗೋಲಿ ಹಾಕ್ಬಿಟ್ಟು ಪದ್ಮದಲ್ಲಿ ದೀಪನ ಹಚ್ಚಿದರೆ ತುಂಬಾ ಒಳ್ಳೆಯದು. ಹಾಗೆ ಮನೆಯಲ್ಲಿ ಅತ್ಯಮೂಲ್ಯವಾದ ಬೆಲೆ ಬಾಳುವಂಥ ವಸ್ತುಗಳನ್ನ ನಾವು ಬೀರುವಿನಲ್ಲಿ ಯಾವಾಗಲೂ ಡಾಕ್ಯುಮೆಂಟ್ ಆಗಿರ್ಬೋದು, ಹಣ ಆಗಿರ್ಬೋದು, ಒಡವೆಗಳಾಗಿರ್ಬೋದು, ಸೊ ಇಂಥದನ್ನೆಲ್ಲ ಇಡ್ತಕ್ಕಂಥ ಜಾಗ ಬೀರು. ಬೀರುನ ನಾವು ಯಾವ ಒಂದು ಮೂಲೆಯಲ್ಲಿ ಇಡಬೇಕು, ಯಾವ ಒಂದು ದಿಕ್ಕಿನಲ್ಲಿ ಇಟ್ಟರೆ ನಮಗೆ ಲಕ್ಷ್ಮಿ ಒಲಿತಾಳೆ, ಲಕ್ಷ್ಮಿ ಚೆನ್ನಾಗಿ ನಮ್ಮ ಮನೆಯಲ್ಲಿ ನಗ್ನಗ್ತಾ ಇರ್ತಾಳೆ ಅನ್ನೋದ್ರ ಬಗ್ಗೆ ನಮ್ಮ ಪಂಡಿತರು ಏನು ಹೇಳಿದ್ದಾರೆ ಅಂದರೆ, ಸೊ ಮನೆಯ ಒಂದು ನೈಋತ್ಯ ಭಾಗದಲ್ಲಿ ಬೀರುನ ಇಡಬೇಕಂತೆ. ಸೊ ಆ ರೀತಿ ಇಟ್ಟಾಗ ಲಕ್ಷ್ಮಿ ಅನ್ನೋಳು ನಗ್ನಗ್ತಾ ಯಾವಾಗಲೂ ಇರ್ತಾಳೆ. ಬೀರು ಬಾಗಿಲು ತೆಗೆದಾಗ ಬೀರಿನ ಬಾಗಿಲುಗಳು ಉತ್ತರ ದಿಕ್ಕಿಗೆ ಬರಬೇಕು. ಸೊ ಆ ರೀತಿ ಬಂದಾಗ ಒಳ್ಳೆಯ ಒಂದು ಫಲ ಸಿಗುತ್ತೆ ಅನ್ನೋದು ಗುರು ಹಿರಿಯರ ನಂಬಿಕೆ. ಹಾಗೆಯೇ ನಾವು ಬೀರು ಮೇಲೆ ಯಾವುದಾದ್ರೂ ಒಂದು ಚಿತ್ರಗಳನ್ನ ಅಥವಾ ಏನಾದರೂ ಸ್ಟಿಕ್ಕರ್ಸ್ಗಳನ್ನ ಅಂಟಿಸ್ತಿರ್ತೀವಿ. ಅದು ದೇವ್ರದೇ ಆಗಿರ್ಬೋದು ಅಥವಾ ಮತ್ತೊಂದಾಗಿರ್ಬೋದು. ಆ ರೀತಿ ಮಾಡೋದಕ್ಕಿಂತ ಮೊದಲು ನಾವಿಲ್ಲಿ ಕೆಲವೊಂದು ಅಂಶಗಳನ್ನ ತಿಳಿದುಕೊಳ್ಬೇಕು. ಬೀರುವಿನ ಬಾಗಿಲ ಮೇಲೆ ನಾವು ಒಂದು ಸ್ವಸ್ತಿಕ್ ಅನ್ನೋ ಚಿತ್ರನ ಅಂಟಿಸೋದ್ರಿಂದ ತುಂಬಾ ಫಲಗಳು ಲಭಿಸುತ್ತೆ. ಹಾಗೆ ಆದಷ್ಟು ಲಕ್ಷ್ಮೀ ಫೋಟೋಗಳನ್ನ ಹಾಕೋದ್ರಿಂದ ತುಂಬ ಒಂದು ಒಳ್ಳೆ ಫಲ ಸಿಗುತ್ತೆ ಅನ್ನೋದು ನಂಬಿಕೆ. ಲಕ್ಷ್ಮೀ ಫೋಟೋಗಳಲ್ಲಿ ಹಲವಾರು ರೀತಿಯ ಫೋಟೋಗಳಿರುತ್ತೆ. ಸೊ ಅದರಲ್ಲಿ ಬರೀ ಲಕ್ಷ್ಮಿ ಇರ್ತಕ್ಕಂಥ ಫೋಟೋನ ಹಾಕಬೇಡಿ, ಗಜಲಕ್ಷ್ಮಿಯ ಫೋಟೋವನ್ನು ಹಾಕೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಗಜ ಅಂದರೆ ಆನೆಗಳು. ಸೊ ಲಕ್ಷ್ಮಿಯ ಎರಡೂ ಬದಿಯಲ್ಲಿ ಆನೆಗಳು ಇರ್ತಕ್ಕಂಥ ಫೋಟೋಗಳನ್ನ ಹಾಕೋದ್ರಿಂದ ಇನ್ನೂ ಒಂದು ಹೆಚ್ಚಿನ ಒಳ್ಳೆಯ ಫಲ ಸಿಗುತ್ತೆ ಅನ್ನೋದು ನಂಬಿಕೆ. ಸೊ ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಯಾವಾಗಲೂ ಸದಾ ನಗ್ನಗ್ತಾ ನಮ್ಮ ಮನೆಯಲ್ಲಿ ಇರ್ತಾಳೆ ಅನ್ನೋದು ವಿದ್ವಾಂಸರ ನಂಬಿಕೆ.
ಲಕ್ಷ್ಮಿಯ ಫೋಟೋ ಅಲ್ಲದೆ ಕುಬೇರನ ಫೋಟೋ ಕೂಡ ಹಾಕೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಅಡುಗೆಯ ವಿಷಯಕ್ಕೆ ಬಂದರೆ ಉಪ್ಪು ಅನ್ನೋದು ತುಂಬಾ ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂಥದ್ದು. ಸೊ ಉಪ್ಪಿಲ್ಲದೆ ನಾವು ಯಾವುದೇ ಮಾಡಿದರೂ ಕೂಡ, ಏನೇ ಅಡುಗೆ ಮಾಡಿದರೂ ಕೂಡ ಅದು ರುಚಿ ಬರ್ಸೋದಿಲ್ಲ. ಸೊ ಉಪ್ಪು ಇದ್ದರೆ ಎಲ್ಲ ಅಡುಗೆನೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಸೊ ಇಂಥ ಉಪ್ಪನ್ನು ನಾವು ದಾನವಾಗಿ ಕೊಡೋದ್ರಿಂದ ಲಕ್ಷ್ಮಿ ನಮಗೆ ಒಲಿತಾಳೆ ಅನ್ನೋದು ಎಲ್ಲರ ನಂಬಿಕೆ. ಅದರಲ್ಲೂ ಅರಳುಪ್ಪನ್ನು ನಾವು ದಾನವಾಗಿ ನೀಡೋದ್ರಿಂದ ಹೆಚ್ಚಿನ ಒಂದು ಫಲಗಳು ದೊರೆಯುತ್ತೆ. ಅದಕ್ಕೆ ಅನಿಸುತ್ತೆ ಹಿಂದಿನವರು ಹೇಳಿರೋದು, ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಿಂತ ಮಿಗಿಲಾದದ್ದಿಲ್ಲ ಅಂತ. ಸೊ ಈ ರೀತಿ ಮಾಡೋದ್ರಿಂದ ಹಲವಾರು ಪುಣ್ಯ ಫಲಗಳು ನಮಗೆ ದೊರೆಯುತ್ತೆ. ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನಿಮ್ಮ ಮನೆಗಳಲ್ಲಿ ನೆಲೆಸುತ್ತೆ ಅನ್ನೋದು ಒಂದು ಗುರು ಹಿರಿಯರ ನಂಬಿಕೆ. ಹಾಗೆ ನಾವೆಲ್ಲರೂ ಕೂಡ ತುಳಸಿ ಪೂಜೆನ ಮಾಡ್ತೀವಿ. ಸೊ ಮನೆಯ ಒಳಗೆ ಪೂಜೆ ಆದಮೇಲೆ ನೆಕ್ಸ್ಟ್ ಮಾಡ್ತಕ್ಕಂಥ ಪೂಜೆ ತುಳಸಿ ಪೂಜೆ. ಎರಡು ರೀತಿಯ ತುಳಸಿ ಪೂಜೆ ಮಾಡೋದ್ರಿಂದ ನಮಗೆ ಫಲ ಸಿಗುತ್ತೆ. ಅದರಲ್ಲಿ ಒಂದು ಕೃಷ್ಣ ತುಳಸಿ ಅಂತ, ಇನ್ನೊಂದು ಲಕ್ಷ್ಮೀ ತುಳಸಿ ಅಂತ. ಸೊ ಕೃಷ್ಣ ತುಳಸಿ ಅನ್ನೋದು ಕಪ್ಪಾಗಿರುತ್ತೆ, ಅದೇ ಲಕ್ಷ್ಮೀ ತುಳಸಿ ಅನ್ನೋದು ಸ್ವಲ್ಪ ಕೆಂಪು ಬಣ್ಣದಲ್ಲಿರುತ್ತೆ. ಈ ರೀತಿಯ ಎರಡೂ ತುಳಸಿ ಪೂಜೆ ಮಾಡೋದ್ರಿಂದ ಹಲವಾರು ಪುಣ್ಯ ಫಲಗಳು ಲಭಿಸುತ್ತೆ. ಹಾಗೆ ನಮ್ಮ ಕಾರ್ಯಗಳೆಲ್ಲ ಸಿದ್ಧಿಯಾಗಬೇಕು, ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ಆಗಬೇಕು, ನಮ್ಮ ಮನೆಯಲ್ಲಿ ಲಕ್ಷ್ಮಿ ಒಲಿದು ಬರಬೇಕು ಅನ್ನೋದ್ರ ಬಗ್ಗೆ ಯಾವ ರೀತಿ ಮಾಡಬೇಕು ಅಂದರೆ, ಸೊ ಯಾವಾಗಲೂ ನಮ್ಮ ಕಾರ್ಯಸಿದ್ಧಿಗೋಸ್ಕರ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತೀವಿ. ಅಂಥ ಪೂಜೆ ಪುನಸ್ಕಾರಗಳನ್ನ ನಾವು ಆದಷ್ಟು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಮಾಡೋದ್ರಿಂದ ಹಲವಾರು ಪುಣ್ಯ ಫಲಗಳು ಲಭಿಸುತ್ತೆ. ಹಾಗೆ ಯಶಸ್ಸು ಅನ್ನೋದು ನಮ್ಮ ಪಾಲಿಗೆ ಸಿಗುತ್ತೆ ಅನ್ನೋದು ಸೊ ಹಲವಾರು ಪಂಡಿತರ ಒಂದು ನಂಬಿಕೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮಿ ಕೂಡ ಪ್ರಸನ್ನಳಾಗಿ ನಮ್ಮ ಜೊತೆ ಯಾವಾಗಲೂ ಸದಾ ಇರ್ತಾಳೆ ಅನ್ನೋದು ಒಂದು ನಂಬಿಕೆ. ಹಾಗಾಗಿ ಆದಷ್ಟು ಸೂರ್ಯ ಉದಯ ಆಗೋದಕ್ಕಿಂತ ಮುಂಚೆ ಯಾರು ನೋಡದೇ ಇರೋ ರೀತಿ ನಮ್ಮ ಪೂಜೆ ಪುನಸ್ಕಾರಗಳನ್ನ ಮುಗಿಸ್ಕೊಳ್ಳೋದು ನಮ್ಮ ಒಂದು ಕಾರ್ಯವಾಗಿರುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗುತ್ತೆ. ಈ ಬೆಳಗ್ಗೆ ಎದ್ದ ತಕ್ಷಣ ಬಾಗಿಲನ್ನು ಸ್ವಚ್ಛಗೊಳಿಸಿ ಹೊಸ್ತಿಲಿಗೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮನ ಹಚ್ಬಿಟ್ಟು ಸೊ ಪೂಜೆ ಮಾಡಿ ಹೊಸ್ತಿಲನ್ನು ಯಾವಾಗಲೂ ಕೂಡ ಸ್ವಚ್ಛವಾಗಿಟ್ಕೊಂಡ್ರೆ ಲಕ್ಷ್ಮಿ ಒಲ್ದು ಬರ್ತಾಳೆ ಅನ್ನೋದು ಎಲ್ಲರ ನಂಬಿಕೆ. ಹಾಗೆ ಅಂಗಳನೂ ಸಹ ಸ್ವಚ್ಛವಾಗಿಟ್ಟು ರಂಗೋಲಿ ಹಾಕಿ ಶುಭ್ರಗೊಳಿಸೋದ್ರಿಂದ ಲಕ್ಷ್ಮಿ ಸಂತೋಷದಿಂದ ಮನೆ ಒಳಗೆ ಬರ್ತಾಳೆ ಅನ್ನೋದು ಎಲ್ಲರ ನಂಬಿಕೆ. ಹಾಗೆ ಯಾವುದೇ ರೀತಿಯ ದುಷ್ಟಶಕ್ತಿಗಳು ಮನೆಯ ಒಳಗಡೆ ಪ್ರವೇಶ ಮಾಡಲಿಕ್ಕೆ ಒಂದು ರಂಗೋಲಿಯ ಮಹಿಮೆ ಬಿಡೋದಿಲ್ಲ. ಸೊ ಅಂಥ ಮಹಿಮೆ ಮತ್ತು ಉದ್ದೇಶವನ್ನು ಇಟ್ಕೊಂಡು ಮನೆಯ ಅಂಗಳದಲ್ಲಿ ಅಥವಾ ಹೊಸ್ತಿಲಿಗೆ ರಂಗೋಲಿನ ಹಾಕೋದು ಹಿಂದಿನಿಂದಲೂ ಬಂದಿರತಕ್ಕಂಥ ಒಂದು ಪದ್ಧತಿ. ಈ ರೀತಿಯ ಎಲ್ಲ ನಿಯಮಗಳನ್ನ ಪಾಲಿಸ್ತಾ ಬಂದರೆ ಖಂಡಿತವಾಗಿಯೂ ಲಕ್ಷ್ಮಿ ಸಮೃದ್ಧವಾಗಿ ಮನೆ ಒಳಗಡೆ ನೆಲೆಸಿರ್ತಾಳೆ, ಶಾಶ್ವತವಾಗಿ ಮನೆಯಲ್ಲಿ ಇರ್ತಾಳೆ ಅನ್ನೋದು ಸೊ ಪಂಡಿತ ವಿದ್ವಾಂಸರಿಂದ ತಿಳಿದು ಬಂದಿರತಕ್ಕಂಥದ್ದು. ನೀವು ಕೂಡ ಈ ಎಲ್ಲ ಪಾಲನೆಗಳನ್ನು ಪಾಲಿಸಿ ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಹಾಗೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೊಂದು ರೆಸಿಪಿನ ಹೇಳ್ಕೊಡ್ತೀನಿ ಅಂತ ಹೇಳಿದೆ. ಅದು ಕೂಡ ನೀವು ಮಾಡೋ ಅಂಥದ್ದೇ, ಆದರೆ ನಾನು ಯಾವ ರೀತಿ ಡಿಫ್ರೆಂಟಾಗಿ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಾನಿಲ್ಲಿ ದಪ್ಪ ಅಕ್ಕಿನ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಉದ್ದಿನಬೇಳೆನ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಮೆಂತ್ಯನ ಹಾಕ್ಕೊಂಡಿದ್ದೀನಿ, ಇದಕ್ಕೆ ಸ್ವಲ್ಪ ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ. ಇದಿಷ್ಟನ್ನು ಕೂಡ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ರಾತ್ರಿ ಇಡೀ ನೆನೆಸಿಡ್ತಾ ಇದ್ದೀನಿ. ಅಥವಾ ನೀವು 3ರಿಂದ 4 ಗಂಟೆ ನೆನೆಸ್ಕೊಂಡ್ರೂ ಸಾಕು, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾನು ರುಬ್ಕೋತಾ ಇದ್ದೀನಿ. ಇದನ್ನು ಜಾಸ್ತಿ ನುಣ್ಣಗೆ ರುಬ್ಕೊಳ್ಳೋದು ಬೇಡ, ಸ್ವಲ್ಪ ರವೆ ರೀತಿಯಲ್ಲಿ ನೀವು ರುಬ್ಕೋಬೇಕಾಗತ್ತೆ. ನೋಡ್ತಾ ಇರ್ಬೋದು, ಈ ರೀತಿ ರುಬ್ಕೋಬೇಕು. ಸೊ ತುಂಬ ನುಣ್ಣಗೆ ರುಬ್ಕೊಂಡ್ರೆ ಅದು ಟೇಸ್ಟು ಬರೋದಿಲ್ಲ, ಹಾಗೆ ತಿನ್ನಲಿಕ್ಕೂ ಕೂಡ ತುಂಬ ಮುದ್ದೆ ಮುದ್ದೆ ಅನಿಸ್ಬಿಡುತ್ತೆ. ನೋಡಿ, ನಾನು ಈ ರೀತಿ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇದನ್ನು ನೆಕ್ಸ್ಟ್ ಡೇ ನೋಡಿದಾಗ ಈ ರೀತಿ ಉಬ್ಕೊಂಬಂದಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಉಬ್ಬಿ ಬಂದರೆ ತುಂಬಾ ಚೆನ್ನಾಗಿ ಬಂದಿರುತ್ತೆ, ಹಾಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇಲ್ಲಿ ಫುಲ್ಲು ಮಾಡ್ತಾಯಿಲ್ಲ, ನನಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಇಟ್ಕೊಂಡು ಮಿಕ್ಕಿದ್ದನ್ನು ನಾನು ಎಕ್ಸ್ಟ್ರಾ ತೆಗೆದಿಟ್ಕೋತಾ ಇದ್ದೀನಿ. ಸೊ ಇದಕ್ಕೆ ನಾನು ತರಿ ತರಿಯಾಗಿ ರುಬ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ನಾನಿಲ್ಲಿ ನುಣ್ಣಗೆ ರುಬ್ಕೊಂಡಿಲ್ಲ ಅಥವಾ ದಪ್ಪನೂ ರುಬ್ಕೊಂಡಿಲ್ಲ, ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ರೀತಿ ರುಬ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಸಿಗುತ್ತೆ, ಹಾಗೆ ತಿನ್ನಬೇಕಾದ್ರೆ ಅಲ್ಲಲ್ಲೇ ಸಿಗೋದ್ರಿಂದ ತಿನ್ನುವಾಗ ತುಂಬ ಮಜಾ ಸಿಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ರುಬ್ಕೊಂಡು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಸೊ ಜೀರಿಗೆನ ಹಾಕ್ಕೊಳ್ಳೋದ್ರಿಂದ ನಿಮಗೆ ಅಲ್ಲಲ್ಲೇ ಸಿಗ್ತಾ ಇರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಹಾಗೆ ಘಮ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನಿಲ್ಲಿ ಕಡಲೆಬೇಳೆನ ಹಾಕೋತಾ ಇದ್ದೀನಿ, ಒಂದು 2 ಟೇಬಲ್ ಸ್ಪೂನಷ್ಟು ಕಡಲೆಬೇಳೆನ ಹಾಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಸೊ ಮೆಣಸಿಕಾಯಿ ಆಲ್ರೆಡಿ ಹಾಕಿರೋದ್ರಿಂದ ಸ್ವಲ್ಪ ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಸ್ಪೈಸು ಜಾಸ್ತಿ ಬೇಕು ಅನ್ನೋರು ಜಾಸ್ತಿ ಕೂಡ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಸ್ವಲ್ಪ ಜೀರಾ ಪೌಡ್ರನ್ನ ಹಾಕೋತಾ ಇದ್ದೀನಿ. ಸೊ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ, ಹಾಗೆ ಘಮ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ನಾನಿಲ್ಲಿ ಕೊರಿಯಂಡರ್ ಪೌಡ್ರನ್ನು ಕೂಡ ಹಾಕೋತಾ ಇದ್ದೀನಿ, ಕೊತ್ತಂಬರಿ ಪುಡಿನ. ಹಾಗೆ ಸ್ವಲ್ಪ ಚಾಟ್ ಮಸಾಲ ಹಾಕೋತಾ ಇದ್ದೀನಿ, ಸ್ವಲ್ಪ ಗರಂ ಮಸಾಲನೂ ಕೂಡ ಹಾಕೋತಾ ಇದ್ದೀನಿ. ಸೊ ಇಷ್ಟು ಮಸಾಲೆಗಳನ್ನ ಹಾಕೊಳ್ಳೋದ್ರಿಂದ ನಿಮಗೆ ತುಂಬಾ ಟೇಸ್ಟ್ ಸಿಗುತ್ತೆ. ಹಾಗೆ ನೀವು ಮಾಮೂಲಿ ಮಾಡೋದಕ್ಕಿಂತ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತಲೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೀವು ಕೂಡ ಯಾವ ರೀತಿ ಮಾಡ್ತೀರಾ ಅನ್ನೋದ್ರ ಬಗ್ಗೆನೂ ನನಗೆ ತಿಳಿಸ್ಕೊಡಿ. ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕೋತಾ ಇದ್ದೀನಿ. ಹಾಗೆ ಹೆಚ್ಚಿಟ್ಕೊಂಡಿರೋವಂಥ ಈರುಳ್ಳಿ ಮತ್ತು ಸಬ್ಬಸಿಗೆ ಸೊಪ್ಪನ್ನ ಹಾಕೋತಾ ಇದ್ದೀನಿ. ಸೊ ಸಬ್ಬಸಿಗೆ ಸೊಪ್ಪು ಹಾಕೋದ್ರಿಂದ ತುಂಬಾ ನಿಮಗೆ ಹೆಲ್ತಿಗೆ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಈ ರೀತಿ ಮಾಡಿ ಕೊಡೋದ್ರಿಂದ ಸೊ ಅವ್ರಿಗೂ ಕೂಡ ತುಂಬ ಹೆಲ್ತಿಗೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ನೀವು ನನ್ನ ರೆಸಿಪಿಗಳನ್ನ ನೋಡಿರ್ಬೋದು. ಸೊ ಆದಷ್ಟು ನಾನು ಸೊಪ್ಪನ್ನ ಜಾಸ್ತಿ ಬಳಸ್ತಾ ಇರ್ತೀನಿ. ನನ್ನ ಮಗನಿಗೆ ನಾನು ಈ ರೀತಿ ಕೊಡೋದ್ರಿಂದ ಅವನು ತುಂಬಾ ಹೆಲ್ತ್ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ನೀವು ಕೂಡ ಮಾಡಿ ಕೊಡ್ತಾಯಿರಿ. ಹಾಗೆ ನೀವೆಲ್ಲ ಯಾವ ರೀತಿ ಮಾಡಿಕೊಡ್ತೀರಾ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಕೂಡ ಒಂದು ಸಲ ಟ್ರೈ ಮಾಡ್ತೀನಿ. ಸೊ ಈ ರೀತಿ ಎಲ್ಲದನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನ ಹಾಕೋತಾ ಇದ್ದೀನಿ. ಸೊ ಉಪ್ಪಿದ್ರೆ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ, ಉಪ್ಪಿಲ್ಲದೆ ಯಾವ ಟೇಸ್ಟು ಕೂಡ ಸಿಗೋದಿಲ್ಲ. ಹಾಗೆ ಸ್ವಲ್ಪ ನಾನಿಲ್ಲಿ ಸೋಡಾನ ಕೂಡ ಹಾಕೋತಾ ಇದ್ದೀನಿ.
ಇದಿಷ್ಟನ್ನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೊ ಎಲ್ಲದೂ ಕೂಡ ಸರಿ ಸಮಾನವಾಗಿ ಟೇಸ್ಟ್ ಅನ್ನೋದು ಸಿಗುತ್ತೆ. ಇವಾಗ ನಾನು ಹಂಚನ್ನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಕಾಯಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಎಣ್ಣೆನ ಹಾಕೋತಾ ಇದ್ದೀನಿ. ಹಾಗೆ ಎಣ್ಣೆ ಹಾಕೋದ್ರಿಂದ ಹಂಚಿಗೂ ಕೂಡ ಹಿಡಿಯೋದಿಲ್ಲ, ತುಂಬಾ ಈಸಿಯಾಗಿ ಬರುತ್ತೆ. ಸೊ ಈ ರೀತಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ನೀವು ಕೂಡ ಇದೇ ರೀತಿ ಮಾಡಿರ್ತೀರ, ಆದರೆ ಕೆಲವೊಂದು ಹಾಕುವಂಥ ಪದಾರ್ಥಗಳು ಡಿಫ್ರೆಂಟಾಗಿರುತ್ತೆ ಅಷ್ಟೇ. ಸೊ ನಾನು ಯಾವುದೇ ರೀತಿ ಮುಚ್ಚಿಡ್ತಾ ಇಲ್ಲ, ಇದನ್ನು ಹೀಗೆ ಬೇಯಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಆಲ್ರೆಡಿ ಕೆಳಗಡೆ ಬೆಂದಾಗಿದೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ, ಹೊರಗಡೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ತುಂಬ ಸ್ಮೂತಾಗಿರುತ್ತೆ. ಸೊ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾ ಇರುತ್ತೆ, ಅಷ್ಟು ಚೆನ್ನಾಗಿ ಟೇಸ್ಟ್ ಇರುತ್ತೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ. ಇದು ಆಲ್ರೆಡಿ ಬೆಂದಾಗಿದೆ. ಸೊ ನಾನಿವಾಗ ತೆಗಿತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಹೊರಗಡೆ ಎಷ್ಟು ಕ್ರಿಸ್ಪಿಯಾಗಿ ಕಾಣಿಸ್ತಾ ಇದೆ, ಒಳಗಡೆ ಅಷ್ಟೇ ಸ್ಮೂತ್ ಇರುತ್ತೆ. ಇದಕ್ಕೆ ಕಾಂಬಿನೇಷನಲ್ಲಿ ನಾನು ಕಾಯಿ ಚಟ್ನಿನ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಸ್ಪೈಸಿಯಾಗೆ ಮಾಡ್ಕೊಂಡಿದ್ದೀನಿ. ಸೊ ನಮಗೆ ಸ್ವಲ್ಪ ಖಾರ ಇದ್ರೇ ಚೆನ್ನಾಗಿ ಅನಿಸುತ್ತೆ ಇದು. ಸೊ ಸಂಜೆ ಸ್ನ್ಯಾಕ್ಸ್ಗೂ ಕೂಡ ನೀವು ಈ ರೀತಿ ಮಾಡಿಕೊಂಡು ತಿನ್ಬೋದು, ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ನೀವು ನೋಡ್ತಾ ಇರ್ಬೋದು ಒಳಗಡೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ಜೀರಿಗೆ ಆಗಿರ್ಬೋದು, ಕಡಲೆಬೇಳೆ ಆಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಆವಾಗವಾಗ ಬಾಯಲ್ಲಿ ಸಿಗ್ತಾ ಇದ್ರೆ ಆಹಾ ತಿನ್ನೋ ಮಜಾನೇ ಬೇರೆ. ನೀವು ಕೂಡ ಮನೇಲಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಈ ರೀತಿ ನಾನು ಮಾಡ್ತೀನಿ. ನಾನು ಈ ಥರ ಮಾಡೋ ಪಡ್ಡು ನನ್ನ ಹಸ್ಬೆಂಡ್ಗೆ ತುಂಬಾ ಇಷ್ಟ ಅಂತೆ. ಸೊ ಆವಾಗಲೂ ಕೂಡ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.